ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Gowrish. Welcome to my channel. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ thank you ಹೇಳ್ತೀನಿ. ಹಾಗೂ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಈ ವೀಕೆಂಡು ಚೆನ್ನೈಗೆ ಹೋಗೋ ಚಾನ್ಸಸ್ ಸಿಕ್ಕಿತ್ತು. ಹಾಗಾಗಿ ಬೆಂಗಳೂರಿಂದ ಚೆನ್ನೈಗೆ ಒಂದು 6 ಅವರ್ಸ್ ಡ್ರೈವ್ ಇತ್ತು. ರೋಡ್ ತುಂಬಾ ಚೆನ್ನಾಗಿದೆ. ಟೋಟಲ್ 3 3 ಟೋಟಲ್ 6 ಲೈನ್ಸ್ ಇದೆ. ಹೈವೇ ಅಂತೂ ಹೊಸ ಚೆನ್ನೈ ಹೈವೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನೈಗೆ ಹೋಗಿದ ತಕ್ಷಣ ನನಗೆ ಒಂದು ಹೋಟೆಲ್ ರಾಜ್ ಪಾರ್ಕ್ ಅಂತ ಒಂದು ಹೋಟೆಲಲ್ಲಿ ಸ್ಟೇ ಆದೆ. ಸೊ ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿತ್ತು. ನನಗೇನು ಅಷ್ಟೊಂದು ಮೇಜರಾಗಿ ಅಥವಾ ಇದನ್ನು ಏನು ಡಿಫೆಕ್ಟ್ಸ್ ಏನು ಕಾಣಿಸ್ಲಿಲ್ಲ ಅಲ್ಲಿ. ಸೊ ಹಾಗಾಗಿ ಎಲ್ಲ ಚೆನ್ನಾಗಿ ನನಗೆ ಹೋಟೆಲ್ ಎಕ್ಸ್ಪೀರಿಯೆನ್ಸ್ ಆಯಿತು. ಆಮೇಲೆ ಅವ್ರ ತಿಂಡಿ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದು ಯಾವುದೇ ಕೂಡ ಪ್ರಮೋಷನ್ ವೀಡಿಯೋ ಅಲ್ಲ ಅವ್ರಿಗೆ, ಬಟ್ ನಾನು ಉಳ್ಕೊಂಡಿದ್ದ ಬಗ್ಗೆ ನಿಮ್ಗೆ ಮಾಹಿತಿ. ಅಲ್ಲಿಂದ ಜಸ್ಟ್ ಮರೀನಾ ಬೀಚು ಒಂದು 2 to 2 kilometres ಇತ್ತು. ಆಟೋದಲ್ಲಿ ಹೋದೆ. ಆಟೋದಲ್ಲಿ ಒಂದು 80 ರುಪೀಸನ್ನು ತೊಗೊಂಡ್ರು. ಸೊ ನೀವು ಈವ್ನಿಂಗ್ ಟೈಮ್ ಹೋದರೆ ತುಂಬಾ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಲ್ಲಿ. ಸೊ ನೀವು ಮಾಲಲ್ಲಿ ಎಷ್ಟು ಜನ ನೋಡ್ತೀರಾ, ಅದಕ್ಕಿಂತ 10 ಪಟ್ಟು ಜನನ ನೀವು ಬೀಚ್ ಹತ್ರ ನೋಡ್ತೀರಾ. ಸೊ ಅಲ್ಲಿ ಏಕೆಂದರೆ ಬೀಚ್ ಫ್ರೀ ಆ್ಯಕ್ಸೆಸ್ ಇದೆ. ಸೊ ಹಾಗಾಗಿ ನೀವು ಹೋಗಿ ಬೀಚಲ್ಲೆಲ್ಲ ಎಂಜಾಯ್ ಮಾಡ್ಬೋದು. ವಾಟರು ತುಂಬ ಕ್ಲೀನಾಗಿದೆ ಅಂತಲೂ ಅಲ್ಲ, ತುಂಬ ಚೆನ್ನಾಗಿಲ್ಲ ಅನ್ನೋಗಿಲ್ಲ, ಅವರೇಜಾಗಿ ಚೆನ್ನಾಗಿದೆ. ಸೊ ಆಟ ಆಡಲಿಕ್ಕೆಲ್ಲ ಏನು ತೊಂದರೆ ಏನಿಲ್ಲ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಅದ್ರ ಜೊತೆಗೆ ನಿಮಗೆ ಅಲ್ಲೇ ಸುತ್ತಮುತ್ತ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಎಲ್ಲ ಕೂಡ ಇರುತ್ತೆ. ಸೊ ನಿಮಗೆ ಬೇಕಾಗಿದ್ದು ವೆಜ್ಜು, ನಾನ್ ವೆಜ್ಜು ಆ ಥರದ್ದೆಲ್ಲ ಇದೆ ಅಲ್ಲಿ ಸ್ನ್ಯಾಕ್ಸು. ಸೊ ಅದಾದಮೇಲೆ ಮರಳುಗಳಲ್ಲಿ ಕೂಡ ಆಟ ಆಡಿಕೊಂಡು ಮಕ್ಳುಗಳೆಲ್ಲ ತುಂಬ ಜನ ಇರ್ತಾರೆ. ಸೊ ಆಟ ಆಡಿಕೊಂಡು ಅವ್ರಿಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಬಟ್ ಏನೂ ಆಟ ಆಡಲ್ಲ, ಜಸ್ಟ್ ಹಾಗೆ ಒಂದು ವಾಕ್ ಹೋಗಿ ಸುಮ್ಮ ಸ್ವಲ್ಪ ಹ್ಯುಮಿಡಿಟಿ ಟೆಂಪ್ರೇಚರ್ ಎಲ್ಲ ಜಾಸ್ತಿ ಇದ್ದಾಗ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಸ್ವಲ್ಪ ತಣ್ಣಗಾಗುತ್ತೆ. ಸೊ ಹಾಗಾಗಿ ನೀವು ಮರೀನಾ ಬೀಚ್ ನೋಡಿಕೊಂಡು ಆಮೇಲೆ ಅದ್ರ ಸುತ್ತಮುತ್ತ ನೀವು ಟ್ರಿಪ್ಪಿಗೆ ಅಂತ ಹೋಗಿದರೆ ಅಲ್ಲಿ ಸುತ್ತಮುತ್ತ ಟೆಂಪಲ್ ಇದೆ, ಮತ್ತು ಒಂದು ವಿವೇಕಾನಂದ ಹೌಸ್ ಅಂತ ಒಂದಿದೆ, ಆಮೇಲೆ ಗಾಂಧಿ ಪ್ರತಿಮೆ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ನೀವು ಎಂಟೈರ್ ಒಂದು ದಿನ ಮರೀನಾ ಬೀಚ್ ಟ್ರಿಪ್ನ ಎಂಜಾಯ್ ಮಾಡ್ಕೊಂಬರ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thanks.